ಮಾರುಕಟ್ಟೆಯಲ್ಲಿ ದಿಢೀರಂತ ಬೆಲೆ ಇಳಿಕೆ, ಗ್ರಾಹಕರು ಫುಲ್ ಖುಷ್. ಅತಿಯಾದ ಮಳೆಯಿಂದ ಗಗನಕ್ಕೇರಿದ ಬೆಲೆಯಲ್ಲಿ ಕುಸಿತ. ಹೇಗಿದೆ ಗೊತ್ತಾ ಮಾರುಕಟ್ಟೆಯಲ್ಲಿ ಇಂದಿನ ಪರಿಸ್ಥಿತಿ? ರನ್ನ ಮಾರುಕಟ್ಟೆಯಲ್ಲಿ ಬೆಲೆ ಕುಸಿತಕ್ಕೆ ಕಾರಣವೇನು ತಿಳ್ಕೊಂಡು ಬರೋಣ ಬನ್ನಿ.
ದಿಢೀರಂತ ತರಕಾರಿ ಬೆಲೆ ಇಳಿಕೆ, ಮುಧೋಳ ಗ್ರಾಹಕರು ಫುಲ್ ಖುಷ್. ಇದೀಗ ಸಾಲು ಸಾಲು ಹಬ್ಬಗಳು ಬರ್ತಿವೆ. ರನ್ನ ಮಾರುಕಟ್ಟೆಯಲ್ಲಿ ಬೆಲೆ ಏರಿಕೆಯ ಬದಲು ದಿಢೀರಂತ ಬೆಲೆ ಪಾತಾಳಕ್ಕೆ ಕುಸಿದಿದೆ.
ನಾವೀಗ ಮುಧೋಳದ ಮಾರುಕಟ್ಟೆಯಲ್ಲಿದ್ದೀವಿ. ಇಲ್ಲಿರುವ ತರಕಾರಿಗಳ ಬೆಲೆ ಏಳಿಕೆ ಮತ್ತು ಇಳಿಕೆಯ ಬಗ್ಗೆ ಇಲ್ಲಿ ತಿಳಿದುಕೊಳ್ಳೋಣ. ಇಲ್ಲಿ ನಮ್ಮ ಜೊತೆ ಇದ್ದಾರೆ ಒಬ್ರು ವ್ಯಾಪಾರಸ್ಥರು, ಅವರಿಗೆ ಈ ಬೆಲೆಗಳ ಬಗ್ಗೆ ತಿಳಿದುಕೊಳ್ಳೋಣ.
ಹೋದ ತಿಂಗಳ ಅಟ ತುಟ್ಟಿತ್ರಿ, ಈ ತಿಂಗಳ ಅಟ ಸಹಿ ಆಗೈತ್ರಿ. ಬದ್ನಿಕಾಯಿ ಅದು ಹೋದ ತಿಂಗಳ ಪಾವು ಕಿಲೋ ಮೂವತ್ತ, ಅರ್ಧ ಕಿಲೋ ಐವತ್ತೈದು ರೀ. ಈಗ ಪಾವು ಕಿಲೋ ಇಪ್ಪತ್ತ, ಅರ್ಧ ಕಿಲೋ ಮೂವತ್ತಾಗ್ಯಾವ ರೀ. ಹೀರಿಕಾಯಿ ಅದು ಅವು ಹಂಗೆ ಇದ್ರು ಪಾವು ಕಿಲೋ ಮೂವತ್ತ, ಅರ್ಧ ಕಿಲೋ ಐವತ್ತೈದು ರೀ. ಈಗ ಪಾವು ಕಿಲೋ ಇಪ್ಪತ್ತು ರೀ, ಅರ್ಧ ಕಿಲೋ ಮೂವತ್ತಾಗ್ಯಾವ ರೀ ಅವು ರೀ.
ಇವು ಕಾಯಿಪಲ್ಯಗಳನ್ನ ನೀವೇ ಬೆಳಿತೀರಿ?
ನಾವು ಬೆಳಿತೀವಿ ರೀ, ಮತ್ತು ಇಲ್ಲಿ ಕಂಬಿದ್ದ ಇಲ್ಲಿ ತೊಗೋತೀವಿ ರೀ.
ಮೊದ್ಲು ಯಾಕೆ ಜಾಸ್ತಿ ಆಗಿತ್ತ, ಈಗ ಯಾಕೆ ಬೆಲೆ ಕಡಿಮೆ ಆಗೈತ್ರಿ?
ಕಮ್ಮ ಅಂದ್ರೆ ಇನ್ಕ ತನಕ ಮಳೆ ಇದ್ದಿಲ್ಲ ರೀ, ಈಗ ಮಳೆ ಯಾಕೆ ಐತ್ರಿ, ಈಗ ಸಹಿ ಆಗೈತ್ರಿ. ಅವಾಗ ಮಳೆ ಇದ್ದಿಲ್ಲ, ಅವಾಗ ತುಟ್ಟಾಗೈತ್ರಿ.
ಈ ಎಲ್ಲ ಬೆಲೆಗಳ ಮೊದ್ಲ ಬೆಲೆಗಳು ಜಾಸ್ತಿ ಇದ್ದು ರೀ, ಈಗ ಕಮ್ಮಿ ಆಗೈತಿ. ನಿಮಗೆ ನಷ್ಟ ಆಗುತ್ತೋ ಏನು ಲಾಭ ಆಗುತ್ತೋ ಇದರಿಂದ?
ಈಗ ಟ ಅದು ತುಟ್ಟಿದ್ದಾಗಟ ಲಾಭ ಆಕತ್ರಿ, ಈಗ ಸಹಿ ಆದಾಗಟ ಲಾಭ ಆಗೋದಿಲ್ಲ ರೀ.
ಈಗ ಈ ಖುಷಿ ಆಗದಿರಿ ನೀವು?
ಖುಷಿ ಆಗಿದೇವ್ ರೀ. ಏನು ಲಾಭ ಆಟ ಒಮ್ಮೆ ನುಕ್ಸಾನ್ ಆಕತ್ರಿ, ಒಮ್ಮೆ ಲಾಭ ಆಕತ್ರಿ. ಹ್ಞೂ ರೀ.
ಎಪ್ಪತ್ತರಿಂದ ತೊಂಬತ್ತು ರೂಪಾಯಿಗೆ ಇದ್ದ ಟೊಮೆಟೊ ಬೆಲೆ ಕುಸಿದಿದೆ. ಮಾರುಕಟ್ಟೆಯಲ್ಲಿದ್ದ ಎಲ್ಲಾ ತರಕಾರಿ ಬೆಲೆ ಕುಸಿತ ಕಂಡಿವೆ. ಬಹಳ ದಿನಗಳಿಂದ ಹಬ್ಬಗಳು ಬರ್ತಿವೆ, ಸಾಕಷ್ಟು ಲಾಭ ಬರುತ್ತೆ ಅಂತ ಕಾಯ್ತಿದ್ದ ಅನ್ನದಾತನಿಗೆ ಮಳೆರಾಯ ಆಘಾತ ನೀಡಿದ್ದಾನೆ. ಬೆಲೆ ಹೆಚ್ಚಾಗುತ್ತೆ ಅಂತ ಖುಷಿಪಟ್ಟ ರೈತನ ಮೊಗದಲ್ಲಿ ದುಃಖ ಆವರಿಸಿದ್ರೆ ಗ್ರಾಹಕರು ಮಾತ್ರ ಫುಲ್ ಖುಷಿಯಾಗಿದ್ದಾರೆ. ಹಬ್ಬದ ದಿನದಲ್ಲೂ ತರಕಾರಿ ಬೆಲೆ ಪಾತಾಳಕ್ಕೆ ಇಳಿದಿರೋದು ಗ್ರಾಹಕರಿಗೆ ಡಬಲ್ ಧಮಾಕ ಆಗಿರೋದು ಮಾತ್ರ ಸುಳ್ಳಲ್ಲ.
ಕಾಯಿಪಲ್ಯ ಒಮ್ಮೆ ಸೊಯ್ ಆಕೈತಿ, ಒಮ್ಮೆ ತುಟ್ಟಿ ಆಕೈತಿ. ಎಲ್ಲಕ್ಕೂ ಗಟ್ಟಿನ ಅದೀವಿ ನಾವು. ಇಲ್ಲೇ ಕುಂತು ಮಾರಾಕನೂ ಇಲ್ಲ. ಹಾಂ, ಏನೋ ರಾತ್ರಿ ಉಳಿದ್ರು ಕಟ್ಟಿಟ್ಟು ಹೋದಿವಿ ಅಂದ್ರೆ ಒಂದು ಹದಿನೈದು ಇಪ್ಪತ್ತು ಕತ್ತಿ ಬಿಟ್ಟಾರ, ಎಲ್ಲ ತಿಂದು ನಾಶ ಮಾಡಿ ಹೋಕ್ಕವು. ಹಾಂ, ಅವರು ಎಲ್ಲ ಕೂಡಿ ಬಂದೋಬಸ್ತ್ ಮಾಡ್ಬೇಕು. ಇದನ್ನು ಕಟ್ಟಿಸ್ತೀನಿ ಅಂತೇಳಿ ಈಗ ನಾ ಎಟ್ಟು ಒಂದು ಐದು ಆತು ಆರು ವರ್ಷ ಆತು ಕೆಡವಿ. ಹಾಂ, ಇನ್ನೂ ಮಟ ಅದು ಏನು ಅನು ಇಲ್ಲ.
ತರಕಾರಿ ವ್ಯಾಪಾರರ ಮಾ ಕ್ಯಾಮ್ರಾಮ್ಯಾನ್ ಶಂಕರ್ ಗೌಡ್ ಪಾಟೀಲ್ ಜೊತೆ Divya Pujari, Run T V News, Mudhol.